Deputy tahsildars, revenue inspectors, village accountants, ಗ್ರಾಮ ಸಹಾಯಕರು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಕಂಪ್ಲೀಟಾಗಿ ಒಂದು ಮೀಡಿಯಾದವ್ರಿಗೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಕಂದಾಯ ದಿನಾಚರಣೆ, ರೆವೆನ್ಯೂ ಡೇದು ಹಾರ್ದಿಕ ಶುಭಾಶಯಗಳು. ಅದರೊಟ್ಟಿಗೆ ರಿಪೋರ್ಟರ್ಸ್ ಡೇ ಏನಿದೆ ಅದಕ್ಕೂ ತಮಗೂ ಸಹ ಹಾರ್ದಿಕ. ಅದರೊಟ್ಟಿಗೆ ಇವತ್ತು ಲಾಸ್ಟ್ ಫೋರ್ ಫೈವ್ ಇಯರ್ಸಿಂದ ಒಂದು G S T G S T ಕೂಡ ಇದೇ ದಿನ ಲಾಂಚ್ ಆಯಿತು, ಆ್ಯಕ್ಟ್ ಆಗಿದೆ. ಸೊ ಅದನ್ನು ಕೂಡ ಇವತ್ತೇ ಇದೆ. ಸೊ ಎಲ್ಲರಿಗೂ ಎಲ್ಲ ದಿನಾಚರಣೆಗಳಿಗೂ ಶುಭಾಶಯಗಳು ಎಲ್ಲರಿಗೂ. ಸೊ ಮುಖ್ಯವಾಗಿ ಹೇಳಿದ್ರು ಎಲ್ಲ ಕಡೆ ತಂದೆ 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 ಅಂತ ಹೇಳಿದ್ರು. Revenue department is the mother of all department. So ಅದೊಂದು ಸ್ಮಾಲ್ ಕರೆಕ್ಷನ್. ಸೊ ಅರ್ಥಶಾಸ್ತ್ರ ಏನು ಚಾಣಕ್ಯ ಅವ್ರು ಬರೆದಿದ್ರಲ್ಲ, ವೆರಿ ಫಸ್ಟ್ ಚಾಪ್ಟರ್ ಹೇಳೋದು revenue is the backbone of the nation. Revenue collect ಆದರೆ ಫುಲ್ ದೇಶದ್ದು ನೀವು ಏನು ಬೇಕಾದ್ರೂ ಡೆವಲಪ್ಮೆಂಟ್ಸ್ನ ಪ್ಲ್ಯಾನ್ ಮಾಡ್ಬೋದು, ಸೆಕ್ಯೂರಿಟಿನ ಪ್ಲ್ಯಾನ್ ಮಾಡ್ಬೋದು. ಸೊ ರೆವೆನ್ಯೂ ಅಂತ ಬಂದಾಗ ಈಗ ನಾವೇನು ಟ್ಯಾಕ್ಸಸ್ ಕಲೆಕ್ಟ್ ಮಾಡ್ತೀವಿ, ಮುಂಚೆ ಲ್ಯಾಂಡ್ ಮೇಲೇ ಟ್ಯಾಕ್ಸಸ್ ಏನಿತ್ತು ಅದೇ ಮೇನ್ ಟ್ಯಾಕ್ಸಸ್ ಆಗ್ತಾಯಿತ್ತು. ಸೊ ರೆವೆನ್ಯೂ ಡಿಪಾರ್ಟ್ಮೆಂಟಿನ ಮೂಲ ಬ್ರಿಟಿಷರ್ಸ್ ಬರೋಕ್ಕಿಂತ ಮುಂಚೆಯಿಂದನೂ ಕೂಡ ರಾಜ ಮಹಾರಾಜರಿಂದಾಗಿಂದನೂ ಕೂಡ ಆಗಲೇ ಹೇಳ್ದಂಗೆ ಇನಾಮದಾರರು ಅಂತ ಇತ್ತು, ಆರ್ ಪಾಳೆಗಾರರು, ಬೇರೆ ಬೇರೆ ರೀತಿಯಾಗಿ ರೆವೆನ್ಯೂ ಕಲೆಕ್ಷನ್ ಆಗ್ತಾಯಿತ್ತು. ಆವಾಗಲಿಂದನೂ ಕೂಡ ಒಂದು department that has not changed is revenue department. ಅವ್ರು ಹೇಳ್ದಂಗೆ, ನಾಗರಾಜ್ ಹೇಳ್ದಂಗೆ ರೆವೆನ್ಯೂ ಡಿಪಾರ್ಟ್ಮೆಂಟಿಂದಾನೇ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳನ್ನ ಆಗ್ತಾ ಆಗ್ತಾ ಹೋದ್ರು. ಸೊ ಇದರಿಂದ ಏನು ನೀವು ಅರ್ಥ ಮಾಡ್ಕೋಬೇಕಂತ ಅಂದರೆ ನಿಮ್ಮ ಶೋಲ್ಡರ್ ಮೇಲೆ, ಭುಜದ ಮೇಲೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ನೀವು ಇದು ಮಾಡಬೇಕು. ಯಾವುದೇ ಲೆವೆಲ್ ಆಗಿರೋಂಥ ಆಫೀಸರ್ಸಲ್ಲಿ ವಿ ಎ ಆಗಲಿ, ಆರ್ ಐ ಆಗಲಿ, ಡಿ ಟಿ ಆಗಲಿ, ತಹಸೀಲ್ದಾರ್ ಆಗಲಿ, ನಿಮ್ಮ ಒಂದು ಸಿಗ್ನೇಚರ್ ಏನಿದೆ ಅಲ್ಲ ಅದು ಒಂದು ಹಳ್ಳಿದು ದಿಕ್ಕನ್ನೇ ಚೇಂಜ್ ಮಾಡ್ಬೋದು. ಒಬ್ಬ ವಿ ಎ ಒಂದು ಗ್ರೌಂಡ್ ರಿಪೋರ್ಟ್ ಕೊಡ್ತೀಯಾನೆ, ಈ ಹಳ್ಳಿನಲ್ಲಿ ಒಂದು ಕೆರೆ ಇಲ್ಲ, ಕೆರೆ ಇಲ್ಲ, ಒಂದು ಸರ್ಕಾರಿ ಜಾಗನ ನಾವು ಐಡೆಂಟಿಫೈ ಮಾಡಿದ್ದೀವಿ, ಇದನ್ನ ಅದೇ ಪ್ರಪೋಸಲ್ಲು ಆರ್ I ಇಂದ ತಹಸೀಲ್ದಾರ್ಗೆ ಬಂದು ನನ್ನಿಂದ ಡಿ ಸಿ ಅವ್ರಿಗೆ ಹೋಗಿ ಆ ಜಾಗ ಒಂದು ಕೆರೆ ಅಂತ ಫಾರ್ ಎಕ್ಸಾಂಪಲ್ ನಿರ್ಮಾಣ ಆದರೆ ಬೇಸಿಗೆ ಕಾಲದಲ್ಲಿ ನೀರು ಉಳ್ಕೊಳತ್ತೆ, ಅಂತರ್ಜಲ ಇಂಪ್ರೂವ್ ಆಗುತ್ತೆ, ಅಕ್ಕಪಕ್ಕ ಇರೋ ರೈತರಿಗೆಲ್ಲರಿಗೂ ನೀರಿನ ಸೋರ್ಸ್ ಆಗುತ್ತೆ, ಅಲ್ಲಿರೋಂಥ ಪ್ರಾಣಿಗಳಿಗೂ ಕೂಡ ಒಂದು ನೀರಿನ ಮೂಲ ಆಗುತ್ತೆ. ಸೊ ನಿಮ್ದು ಒಂದು ಸಿಗ್ನೇಚರ್, ಒಂದು ರಿಪೋರ್ಟ್ ಎಷ್ಟು ಮಹತ್ವ ಇದೆ ನೋಡಿ. ಸೊ ಅದಕ್ಕೆ ಗ್ರೌಂಡ್ ಲೆವೆಲಿಂದ ಏನು ಬರೋಂಥ ರಿಪೋರ್ಟ್ ಏನೇ ಆಗಲಿ, ನಿಮ್ದು ಒಂದೊಂದು ಕೆಲಸನೂ ಕೂಡ will have a large impact ಜನರ ಮೇಲೆ, ಆ ಹಳ್ಳಿ ಮೇಲೆ. ಸೊ ಒಂದು ದೇಶವರೆಗೂ ಹೋಗೋದು ಬೇಡ, ಒಂದು ಹಳ್ಳಿನ ನೀವು ಪ್ರಗತಿಯಲ್ಲಿ ತೊಗೊಂಡೋಗ್ಬೇಕು ಹಂಗಂತ ಅಂದರೆ ಅಲ್ಲಿಂದಿರೋಂಥ ವಿ ಎಗಳು ಮತ್ತು ಆರ್ ಐಸ್ ಏನು ನೀವು ಸೂಪರ್ವೈಸ್ ಮಾಡ್ತೀರಾ, ಒಂದು ಫುಲ್ ಹೋಬ್ಳಿನ ಒಂದು ಫುಲ್ ಹೋಬ್ಳಿನ ನೀವು ಕಂಪ್ಲೀಟಾಗಿ ಡೆವಲಪ್ನು ಕೂಡ ಮಾಡ್ಬೋದು, ಇಲ್ಲ ಅದು ಹೆಂಗಿದೆ ಹಂಗೆ ಕೂಡ ಇರ್ಬೋದು.
ಅದಾದಮೇಲೆ ತಹಸೀಲ್ದಾರ್ಸ್ದು ವೆರಿ ಇಂಪಾರ್ಟೆಂಟ್ ರೋಲ್, ತಾಲೂಕು ದಂಡಾಧಿಕಾರಿಗಳು. So complete magisterial power first ಅವರಿಂದಾನೇ ಶುರು ಆಗೋದು ನಮ್ಮ ಡಿಪಾರ್ಟ್ಮೆಂಟಲ್ಲಿ. So C R P C ಇವತ್ತು ಚೇಂಜ್ ಆಗಿದೆ, ಇವತ್ತು I P C C R P C ಎಲ್ಲ. ಸೊ ಪ್ರೀವಿಯಸ್ಲಿ ಕೂಡ ನಿಮ್ಮ ಮೆಜಿಸ್ಟ್ರಿಯಲ್ ಪವರ್ಸ್ ಕೂಡ ಕಂಟಿನ್ಯೂ ಆಗುತ್ತೆ. ಬಟ್ ಅಷ್ಟು ಪವರ್ಸ್ನ ಕೊಟ್ಟಿದ್ದಾರೆ ಹಂಗಂತ ಅಂದರೆ ನೀವು ಕೂಡ ನಿಮ್ಮ ಚೇರಿದ ಎಷ್ಟು ಪವರ್ಫುಲ್ ಇದೆ, ಯಾಕೆ ಇದು ನಿಮ್ಮ ರೋಲ್ ಕೊಟ್ಟಿದ್ದಾರೆ, ನಿಮ್ಮ ಮಹತ್ವ ಏನಂತ ನೀವು ಕೂಡ ತಹಸೀಲ್ದಾರ್ಗಳು ನೀವು ನಿಮ್ಮ ಇದನ್ನ ಇದು ಮಾಡ್ಬೋದು. ಸೊ ಎಲ್ಲರೂ ಈಗವರೆಗೂ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ದೀರಾ, ಚೆನ್ನಾಗಿ ಕೆಲಸ ಮಾಡಿ. ಅದ್ರ ಜೊತೆಗೆ ನೀವು ಕೂಡ ಆಗಲೇ ದೊಡ್ಡೇಶ ಹೇಳ್ದಂಗೆ ಇವತ್ತೇನಿದ್ದೀರಾ ಮುಂದಿನ ವರ್ಷಕ್ಕೆ ಟ್ವೆಂಟಿ ಟ್ವೆಂಟಿ ಫೋರ್ ಜುಲೈಗೆ ಏನಿದ್ದೀರಾ, twenty twenty four twenty twenty five ಜುಲೈಗೆ better ಆಗಿ ಏನೋ ಒಂದು ಸ್ಕಿಲ್ ಆಗಿ. ಫಾರ್ ಎಕ್ಸಾಂಪಲ್, ಯಾರಿಗೊಬ್ರು ಟೈಪಿಂಗ್ ಬರಲ್ಲ ಅಂದರೆ ಟೈಪಿಂಗ್ ಕಲೀರಿ, ಯಾರಿಗೊಬ್ರಿಗೆ ಇಂಗ್ಲೀಷಲ್ಲಿ ರಿಪೋರ್ಟ್ ಹಾಕಕ್ಕೆ ಬರಲ್ಲ ಅಂದರೆ ಇಂಗ್ಲೀಷ್ ಕಲೀರಿ, ಯಾವುದೋ ಒಂದು ಸಾಫ್ಟ್ವೇರ್ನ ಕಲೀರಿ. ಬಟ್ ನಾನು ಪ್ರೀವಿಯಸ್ ರೆವೆನ್ಯೂ ಡೇಲಿ ಏನಿದ್ದೆ, ನೆಕ್ಸ್ಟ್ ಇಯರ್ ರೆವೆನ್ಯೂ ಡೇಗೆ ಏನಾಗಿರ್ತೀನಿ ಅನ್ನೋದನ್ನ ಒಂದು ನೀವು ಯೋಚನೆ ಮಾಡಿಕೊಂಡು ನಿಮ್ಮಲ್ಲಿ ನೀವು ಇಂಪ್ರೂವೈಸ್ ಆಗಿ. Because ಬೇರೆಯವರಿಂದ ಹೇಳಿ ಮಾಡಿಸ್ಕೊಳ್ಳೋದ್ರಿಂದ ನೀವೇ ನೀವು ಕಲ್ತ್ರೆ ಆ ಸೆಲ್ಫ್ ಮೋಟಿವೇಶನ್ ಏನಿದೆ ಅಲ್ಲ, ಅದನ್ನ ಯಾರೂ ತಡೆಯೋಕ್ಕಾಗೋದಿಲ್ಲ. ಸೊ ಎಲ್ಲರಿಗೂ ಕೂಡ ರೆವೆನ್ಯೂ ಡೇನ ಶುಭಾಶಯನ ಕಳ್ಕೊಡ್ತೀನಿ. ಹಾಗೂ ನಮ್ಮ ಗ್ರಾಮ ಸಹಾಯಕರಿಗೇ ನಾನು ಇವತ್ತು ಸನ್ಮಾನ ಮಾಡೋಣ ಅಂತ ಅಂದೆ. Because ground ಲೆವೆಲಲ್ಲಿ ಆ ಹಳ್ಳಿನಲ್ಲಿ ಏನಿತ್ತು ಏನಿಲ್ಲ ಅನ್ನೋದನ್ನ ಅವರೇ ಅರ್ಥ ಅರ್ಥ ಅವ್ ಅವ್ರು ಹೇಳೋದ್ಮೇಲೆ we are report ಆಗೋದು ಅನ್ನೋದನ್ನು ಗೊತ್ತು ನನಗೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಥಿಂಗ್ ಏನು ನಾನು ಶೇರ್ ಮಾಡ್ತೀನಿ ಅಂದರೆ, ಪಬ್ಲಿಕ್ ಯಾರು ಬರ್ತಾರಲ್ಲ ಅವ್ರಿಗೆ ತುಂಬ ಪಿಲ್ಲರ್ ಟು ಪೋಸ್ಟ್ ಓಡಾಡೋಕ್ಕೆ ಇದು ಮಾಡಿಸ್ಬೇಡಿ. ಅಲ್ಲೇ ಸಮಸ್ಯೆಗಳು ಏನೇ ಇದ್ರೂ ಇಲ್ಲ ವಿಷಯ ಏನಿದೆ ನಿಯಮಾನುಸಾರ ಅವ್ರಿಗೆ ಆಗತ್ತಂದರೆ ಆಗಲ್ಲ, ಆಗಲ್ಲ ಹಂಗಂತ ಅಂದರೆ ಒಂದು ಎಂಡೋರ್ಸ್ಮೆಂಟ್ ಕೊಡಿ. ಯಾಕಂದರೆ ನಿಮ್ಮ ಲೆವೆಲಲ್ಲಿ ಆಗದೆ ಇರ್ಬೋದು ಅದು. ಫಾರ್ ಎಕ್ಸಾಂಪಲ್ ವಿ ಎ ಲೆವೆಲಲ್ಲಿ ಆಗಲ್ಲ, ಇಲ್ಲ ಆರ್ ಐ ಲೆವೆಲಲ್ಲಿ ಆಗಲ್ಲ, ಇಲ್ಲ ತಹಸೀಲ್ದಾರ್ ಲೆವೆಲಲ್ಲಿ ಆಗಲ್ಲ, ಅದನ್ನ ಅಪೀಲ್ ಮಾಡ್ಕೊಳ್ತಾರೆ, ಇಲ್ಲ ಕಾನೂನು ರೀತಿಯಾಗಿ ಅವರು ಬಗೆಹರಿಸ್ಕೊಳ್ತಾರೆ. ಇಲ್ಲ ಆಗತ್ತೆ ಇರಿ ನೋಡೋಣ ಇರಿ ನೋಡೋಣ ಹಂಗಂತ ಕಾಯಿಸಿ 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 ಇಟ್ಟರೆ ಅವ್ರದ್ದು ಒಂದು ರಾಂಗ್ ಹೋಪ್ ಆಗುತ್ತೆ. ಆಮೇಲೆ ಎರಡೋ ಮೂರು ವರ್ಷ ಅವ್ರು ಕಾದು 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 ಆದ್ಮೇಲೆ ಇದು ಆಗಲ್ಲ ಈ ಆಫೀಸಿಂದ ಅಂದಾಗ ಆ ಟೂ ಆರ್ ತ್ರೀ ಇಯರ್ಸಿಂದ ಅವ್ರು ಬೇಜಾರು ಮಾಡ್ಕೊಂಡು ಇಲ್ಲ ಎಷ್ಟೇ ಆಗ್ಬೋದು ಅವ್ರ ಟೈಮು ಎನರ್ಜಿ ಎಲ್ಲದನ್ನು ಕೂಡ ಅವರೂ ಕೂಡ ಹೋಗ್ಬಿಟ್ಟು ಅದೇ ಕೆಲಸ ಅವ್ರ ಹೊಲದಲ್ಲಿ ಹಾಕಿದಿದ್ರೆ ಪ್ರಾಬ್ಲಿ ಬೆಳೆ ಇನ್ನೂ ಚೆನ್ನಾಗಿ ಮಾಡ್ಕೋಬೋದಿತ್ತು ಅವ್ರು. ಸೊ ಒಬ್ಬೊಬ್ಬ ರೈತ ಇಲ್ಲ ಯಾರೇ ಪಬ್ಲಿಕ್ ಬಂದ್ರೂ ಅವ್ರಿಗೆ ಚೆನ್ನಾಗಿ ಮಾತಾಡಿಸಿ. Very first important thing is ಚೆನ್ನಾಗಿ ಮಾತಾಡ್ಸ್ಬಿಟ್ಟು ಅವ್ರು ಇದು ಮಾಡಿದ್ರೆ ಅರ್ಧ ಸಮಸ್ಯೆ ಅವ್ರಿಗೆ ಬಗೆಹರ್ತು ಅಂತ ಆಗ್ತಾರೆ. ಸೊ ನಿಮ್ಮ ಹತ್ರ ಬರೋರು ಎಲ್ಲರೂ ಕಷ್ಟ ಇರೋರ್ಗೆನೆ. ಈಗ ಡಾಕ್ಟ್ರ್ ಹತ್ರ ಯಾರು ಚೆನ್ನಾಗಿರೋರು ಹೋಗಲ್ಲ, ಎಲ್ಲ ಹೆಲ್ತಿ ಆಗಿರೋರು ರೆಗ್ಯುಲರ್ ಚೆಕಪ್ ಅಂತ ಹೋಗ್ಬೋದು ಅಷ್ಟೇ. ಹುಷಾರ್ ತಪ್ಪದಾಗೆ ಡಾಕ್ಟ್ರ್ ಹತ್ರ ಹೋಗೋದು. ಸೊ ಲ್ಯಾಂಡಿಂದು ಇಲ್ಲ ಬೇರೆ ಸಮಸ್ಯೆ ಬಂದಾಗೇ ರೆವೆನ್ಯೂ ಆಫೀಸರ್ಸ್ಗೆ ಪಬ್ಲಿಕ್ ಬರೋದು. ಸೊ ಅದಕ್ಕೆ ನೀವು ಪಾಸಿಟಿವ್ ಆಗಿ ಸ್ಪಂದಿಸಿ ಆ್ಯಂಡ್ ರೂಲ್ ಪ್ರಕಾರ ಏನಿದೆ ರೂಲ್ ಬಿಟ್ಟು ಬೇರೆದೇನು ಮಾಡಬೇಡಿ. ರೂಲ್ ಪ್ರಕಾರ ಇಲ್ಲ ಹಂಗಂತ ಹೇಳಿ, ಇದು ನಮ್ಮಿಂದ ಆಗೋದಿಲ್ಲ, ಯಾರಿಂದ ಆಗತ್ತೆ, ನಿಯಮಾನುಸಾರ ಏನಾಗತ್ತೆ ಅದನ್ನ ಪರಿಶೀಲನೆ ಮಾಡಿ ಅದನ್ನ ಮಾಡ್ಕೊಡೋ ಅಂಥ ಜವಾಬ್ದಾರಿ ನಿಮ್ಮಲ್ಲಿದೆ.
ಇದನ್ನ ಮಾಡಿ. ಆಮೇಲೆ ಎಷ್ಟಾಗತ್ತಷ್ಟು ರೆಕಾರ್ಡ್ಸ್ನ ಡಿಜಿಟಲೈಸೇಷನ್ ಆಲ್ರೆಡಿ ಶುರು ಆಗಿದೆ, ಎಷ್ಟಾಗತ್ತಷ್ಟು ಡಿಜಿಟಲೈಸ್ ಮಾಡಿ. ಯಾಕಂದರೆ ಎಸ್ ಹಿಸ್ಟ್ರಿಯಿಂದ ಬರ್ಕೊಂಡು ಬಂದಿದ್ದೀವಿ, records are very important. Institutional memories, files ಏನೇ ನೀವು ಬರೀತೀರಾ ಅಲ್ಲ, ಒಂದೊಂದು ಟಿಪ್ಪಣಿ ಬರೀತೀರಾ ಅಲ್ಲ, ಈಗ ಎಸ್ಪೆಷಲಿ ಆಫೀಸಲ್ಲಿರೋರ್ಗೆ ಹೇಳ್ತಾ ಇದ್ದೀನಿ ನಾನೀಗ. ಸೊ ಈಗ ಒಂದು ಕೇಸ್ ವರ್ಕರ್ ಒಬ್ಬರು ಬರೆದ್ರು, ಶಿರಸ್ತಿದಾರ್ ಒಂದು ನೋಟ್ ಹಾಕಿದ್ರು, ಶಿರಸ್ತಿದಾರ್ ಬರೀ ಅನುಮೋದಿಸಬಹುದು ಅಂತ ಹಾಕ್ಬಿಟ್ರೆ ತಹಸೀಲ್ದಾರ್ ಸೈನ್ ಮಾಡಿದ್ರು ಅಲ್ಲಿಗೆ ಮುಗೀತು ಅಂತ ಅಲ್ಲ. ಅಲ್ಲಿ ಅನುಮೋದಿಸಬಹುದು ಹಂಗಂತ ಅಂತಿದ್ದೀರಾ ಅಂದರೆ ನೀವು ಯಾವ ಆ್ಯಕ್ಟಲ್ಲಿ ಯಾವ ಪ್ರಾವಿಷನಲ್ಲಿ ಈ ಕೆಲಸ ಆಗುತ್ತೆ ಅನ್ನೋದನ್ನ ನೀವು ಜಸ್ಟಿಫೈ ಮಾಡ್ಕೊಳ್ತಿದ್ದೀರಾ.
ಬೇಕು ಬೇಡ.
ಏನೋ ಒಂದು ವಿಷಯ ಆಗತ್ತೆ, ಐವತ್ತು ವರ್ಷ ಆದಮೇಲೆ ಕೋರ್ಟಲ್ಲಿ ಏನೋ ಹೋಗ್ಬಿಟ್ಟು ಆ ಫೈಲ್ ತೆಗೆದು ನೋಡಿದಾಗ ತಹಸೀಲ್ದಾರ್ ಫೈನಲ್ ಸೈನ್ ಮಾಡಿರ್ಬೋದು, ಬಟ್ ಅದಕ್ಕೆ ರೆಕಮೆಂಡ್ ಮಾಡಿರೋಂಥ ಕೇಸ್ ವರ್ಕರು that shows the personality.
ಅಲ್ಲಿನ.
ಅಲ್ಲಿಗೆ ನೀವು ಕರೆಕ್ಟಾಗಿ ಆ್ಯಕ್ಟ್ನ ಕೋರ್ಟ್ನ ಇಲ್ಲ ಕೋರ್ಟ್ ಜಡ್ಜ್ಮೆಂಟ್ನ ಕೋರ್ಟ್ ಮಾಡಿ ಮಾಡಿದ್ರೆ that shows the quality of work. So ಇದನ್ನ ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟು ನಮಗೆ ಲ್ಯಾಂಡ್ ಅಂತ ಬಂದಾಗ ಎರಡು ರೀತಿ ಲ್ಯಾಂಡ್ ಬರುತ್ತೆ. ಸೊ ಒಂದು ರೈತರದು, ಇನ್ನೊಂದು ಗೌರ್ಮೆಂಟ್ ಲ್ಯಾಂಡ್. ಸೊ ಎರಡಿಂದನೂ ಕೂಡ ನಾವು ನಿಯಮಾನುಸಾರ ಏನಿದೆ ಅದ್ರ ಪ್ರಕಾರ ಮಾಡಬೇಕು. ರೈತರದೂ ಕೂಡ ಕಷ್ಟಪಟ್ಟು ತಗೊಂಡಿರ್ತಾರೆ, ಇಲ್ಲ ಗೌರ್ಮೆಂಟಿಂದ ಸಾಗುವಳಿ ಬಂದಿರುತ್ತೆ, ಒಂದೊಂದು ಗುಂಟೆ ಕೂಡ ಅವ್ರಿಗೆ ಕಷ್ಟಪಟ್ಟು ಅವ್ರು ತಗೊಂಡಿರೋದಿರುತ್ತೆ. ಸೊ ಯಾವುದೇ ಕಾರಣಕ್ಕೂ ರೈತರಿಗೆ ಏನು ದ್ರೋಹ ಆಗಂಗೆ ಮಾಡಬೇಡಿ. At the same time government ಲ್ಯಾಂಡ್ಸ್ನ protect ಮಾಡೋಂಥ ಜವಾಬ್ದಾರಿ ಕೂಡ ನಮ್ಮ ಮೇಲೆ ಇದೆ.